ಷೇರು ಮಾರುಕಟ್ಟೆಯಿಂದ ಶ್ರೀಮಂತರಾಗಲು ತುಂಬ ಜನ ಬರುತ್ತಾರೆ. ಆದರೆ ತಮ್ಮ ಲೈಫ್ ಟೈಮ್ನಲ್ಲಿ ಇಲ್ಲಿಂದ ಅಧಿಕ wealth ಮಾಡುವವರು ಕಡಿಮೆ ಜನ ಇದ್ದಾರೆ. ಷೇರು ಮಾರುಕಟ್ಟೆಯ ಮೇಲೆ 26 ವರ್ಷ ಎಕ್ಸ್ಪೀರಿಯನ್ಸ್ ಇರುವ ವ್ಯಕ್ತಿಯು ಕೆಲವು ಪಾಠಗಳನ್ನು ತಿಳಿಸಿದ್ದಾರೆ. ಅದನ್ನು ನಾವು ಇಂದು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇವೆ. ಈ ವ್ಯಕ್ತಿಯು ಟ್ರೇಡಿಂಗ್ ಬಿಟ್ಟು ಇನ್ವೆಸ್ಟಿಂಗ್ನಿಂದ ಅಧಿಕ ಹಣವನ್ನು ಗಳಿಸಿದ್ದಾರೆ. ಟ್ರೇಡಿಂಗ್ನಿಂದಲೂ ಅಧಿಕ ಹಣವನ್ನು ಗಳಿಸಬಹುದು. ಆದರೆ ನಾವು ಇಂದು ರೆಫರೆನ್ಸ್ ಆಗಿ ತೆಗೆದುಕೊಳ್ಳುತ್ತಿರುವ ವ್ಯಕ್ತಿಯು ಇನ್ವೆಸ್ಟಿಂಗ್ನಿಂದ ಹಣವನ್ನು ಗಳಿಸಿದ್ದಾರೆ. ಅವರು ತಿಳಿಸುವ ಮೊದಲ ಪಾಠವು ಈ ರೀತಿ ಇದೆ. ಇಂದು ವೆಲ್ತ್ನ ಡೆಫಿನೇಷನ್ ಚೇಂಜ್ ಆಗಿದೆ. ಪ್ರತಿಯೊಬ್ಬರು wealth ಎಂದರೆ ಹಣಕ್ಕೆ ರಿಲೇಟ್ ಮಾಡುತ್ತಾರೆ. ತುಂಬ ಹಣವಿರುವ ಲ್ಯಾಂಬೋರ್ಗಿನಿ ಕಾರ್, ಅನೇಕ ಇತರ ಕಾರ್ಸ್, ಒಂದು ದೊಡ್ಡ ಬಂಗಲೆ ಇದ್ದರೆ ಅವನು ವೆಲ್ತಿ ಎಂದುಕೊಳ್ಳುತ್ತಾರೆ. ಆದರೆ ನಿಮಗೆ ಹ್ಯಾಪಿನೆಸ್ ನೀಡುವುದು ಟ್ರೂ wealth ಆಗಿದೆ. ತುಂಬ ಕಡಿಮೆ ಜನ ಮೆಟೀರಿಯಲಿಸ್ಟಿಕ್ ಗೋಲ್ಸ್ನಿಂದ ಹ್ಯಾಪಿನೆಸ್ಸನ್ನು ಪಡೆಯುತ್ತಾರೆ. ಅನೇಕರು ನಾನು ಆ ಕಾರ್ ಖರೀದಿಸಿದ ನಂತರ ಇಲ್ಲ ಆ ಬಂಗಲೆ ಖರೀದಿಸಿದ ನಂತರ ಖುಷಿಯಾಗಿರುತ್ತೇನೆ ಎಂದು ಹೇಳುತ್ತಾರೆ. ಆದರೆ ಆ ರೀತಿ ಆಗುವುದಿಲ್ಲ. ಅದು ಟ್ರೂ wealth ಆಗಿಲ್ಲ. ನೀವು ಹೆಲ್ತಿ ಇದ್ದು, ಸೋಷಿಯಲ್ ಲೈಫ್ ಇದ್ದು, ನಿಮ್ಮ ಪ್ರೀತಿ ಪಾತ್ರರ ಜೊತೆ ಖುಷಿಯಾಗಿ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಿದ್ದರೆ, ಅಂದರೆ ನಿಮ್ಮ ಮನೆ, ಕೆಲಸ, ಯಾವುದೇ ಜವಾಬ್ದಾರಿಗಳನ್ನು ಸರಿಯಾದ ರೀತಿಯಲ್ಲಿ ಫುಲ್ಫಿಲ್ ಮಾಡಿದರೆ ಅದು ನಿಮಗೆ ಮ್ಯಾಟರ್ ಆಗುತ್ತದೆ ಮತ್ತು ಅದುವೇ ಟ್ರೂ wealth ಆಗಿದೆ. ಕೊನೆಯಲ್ಲಿ ನಾವು ನಮ್ಮ ಡೆಸ್ಟಿನಿಯನ್ನು ಆ್ಯಕ್ಷನ್ಸ್ನಿಂದ ಬರೆಯುತ್ತೇವೆ. ಅನೇಕರು ಲಕ್ಕಿ ಎಂದು ಕೇಳಿರುತ್ತೀರಾ, ಆದರೆ ಲಕ್ಕಿ ಇರಲು ಕೂಡ ಆ್ಯಕ್ಷನ್ಸ್ ತುಂಬಾ ಪ್ರಮುಖವಾಗಿದೆ. ಇದಕ್ಕೆ ಒಂದು ಉದಾಹರಣೆ ತಿಳಿಸಿದರೆ, ಇನ್ವೆಸ್ಟಿಂಗ್ನಲ್ಲಿ ಅಧಿಕ wealth lucky ಬ್ರೇಕ್ನಿಂದ ಆಗುತ್ತದೆ ಎಂದು ತಿಳಿಸುತ್ತಾರೆ ಮತ್ತು ಇದನ್ನು ತುಂಬ ಚೆನ್ನಾಗಿ ಅವರು ವಿವರಿಸಿದ್ದಾರೆ. ಅವರಿಗೆ 2007-8ರಂದು ಲೇಮನ್ ಬ್ರದರ್ಸ್ ಕ್ರೈಸಿಸ್ನಿಂದ ಅಧಿಕ ನಷ್ಟವಾಯಿತು. ಇದರಿಂದ ಇನ್ವೆಸ್ಟರ್ನ ಪೋರ್ಟ್ಫೋಲಿಯೋ 50ರಿಂದ 60ರಷ್ಟು ಕೆಳಗೆ ಬಂದಿತು. ಆದರೆ ಆ ಸಮಯದ ಪಾಠಗಳು ಕೋವಿಡ್ ಸಮಯದಲ್ಲಿ ತಾಳ್ಮೆಯಿಂದ ಹೋಲ್ಡ್ ಮಾಡಿ ಇನ್ನಷ್ಟು ಹಣವನ್ನು ಹಾಕಿ ಡಬಲ್ ಮಾಡಲು ಸಹಾಯ ಮಾಡಿತು. ಇಂಟರ್ನೆಟ್ ಬದುಕಿನಲ್ಲಿ ಬಂದ ನಂತರ ಅದು ಅವರ lucky break ಆಗಿದೆ ಎಂದು ತಿಳಿಸುತ್ತಾರೆ. ಅವರು 26 ವರ್ಷದಿಂದ ಈ ಫೀಲ್ಡ್ನಲ್ಲಿ ಇರುವುದರಿಂದ ಆಗಿನ ಸಮಯದಲ್ಲಿ ಇಂಟರ್ನೆಟ್ನ ಬಳಕೆ ಅಷ್ಟು ಇರಲಿಲ್ಲ. ಹೀಗಾಗಿ ಅವರಿಗೆ ಇದು lucky break ಆಗಿದೆ. ಇಂದು ನಾವು ನೋಡುವ ಅನೇಕ ಓಲ್ಡ್ ಇನ್ವೆಸ್ಟರ್ಗಳು ಈ ಇಂಟರ್ನೆಟ್ ಟೆಕ್ನಾಲಜಿಯನ್ನು ಅಡಾಪ್ಟ್ ಮಾಡಿಕೊಂಡರು ಮತ್ತು ಇದು ಅವರಿಗೆ ಗೇಮ್ ಚೇಂಜರ್ ಆಯಿತು. ಇದಕ್ಕೂ ಮೊದಲು ಜನಗಳು ಮ್ಯಾನ್ಯುಯಲಿ ಅನೇಕ ಫೈನಾನ್ಷಿಯಲ್ ಪುಸ್ತಕಗಳನ್ನು ಓದುತ್ತಿದ್ದರು. ಆದರೆ ಇಂಟರ್ನೆಟ್ ಬಂದ ನಂತರ ಗೇಮ್ ಚೇಂಜರ್ ಆಯಿತು. ಜನರು ಇನ್ವೆಸ್ಟಿಂಗ್ನ ಬಿಹೈಂಡ್ ನೋಡಲು ಪ್ರಾರಂಭಿಸಿದರು. ಅಂದರೆ ವ್ಯಾಲ್ಯೂಯೇಷನ್ ಅನ್ನು ಕ್ವಿಕ್ಕಾಗಿ ಕ್ಯಾಲ್ಕುಲೇಟ್ ಮಾಡುವುದೇಗೆ, ರೇಷಿಯೋಗಾಗಿ ಸ್ಪ್ರೆಡ್ಶೀಟ್ ಮಾಡುವುದು, ಈ ರೀತಿ ಸಾಕಷ್ಟು ವಿಷಯದ ಬಗ್ಗೆ ತಿಳಿದುಕೊಂಡರು. ಪ್ರತಿಯೊಬ್ಬರು ಷೇರು ಮಾರುಕಟ್ಟೆಯಲ್ಲಿ ಬೇಗನೆ ಹಣವನ್ನು ಗಳಿಸಲು ಬರುತ್ತಾರೆ ಎಂದು ಅವರು ಹೇಳುತ್ತಾರೆ. ಕಾಂಪೌಂಡಿಂಗ್ ನಿಮಗೆ ಬೇಗನೆ ರಿಸಲ್ಟನ್ನು ತೋರಿಸುವುದಿಲ್ಲ ಮತ್ತು ಇಲ್ಲೇ ಅನೇಕರು ತಪ್ಪನ್ನು ಮಾಡುತ್ತಾರೆ. ಅಂದರೆ ಅವರು ಎಚ್ಚರಿಕೆಯಿಂದ ಇನ್ವೆಸ್ಟ್ ಮಾಡುವುದಿಲ್ಲ.
ಅವರು ತಮ್ಮ ಜಾಬ್, ಬಿಸ್ನೆಸ್ ಮತ್ತು ಬದುಕಿನಿಂದ ಉದ್ವಿಗ್ನರಾಗಿರುವುದರಿಂದ ಬೇಗನೆ ಹಣ ಗಳಿಸುವ ಮಾರ್ಗವನ್ನು ಹುಡುಕುತ್ತಿರುತ್ತಾರೆ. ಏಕೆಂದರೆ ಎಷ್ಟು ಬೇಗನೆ ಅವರು ಹಣವನ್ನು ಗಳಿಸುತ್ತಾರೋ ಅಷ್ಟು ಬೇಗನೆ ಅವರ ಜೀವನದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ ಎಂದು ನಂಬಿರುತ್ತಾರೆ. ಇದು ಪ್ರತಿಯೊಬ್ಬರು ಮಾಡುವ ದೊಡ್ಡ ತಪ್ಪಾಗಿದೆ. ಇದರಿಂದಲೇ ಅನೇಕರು ರಿಸ್ಕಿ ಇನ್ವೆಸ್ಟ್ಮೆಂಟನ್ನು ಮಾಡುತ್ತಾರೆ. ನೀವು ಬದುಕಿನಲ್ಲಿ 3ರಿಂದ 4 ವಿಷಯ ಕಲಿತ ನಂತರ ಮುಂದಿನ 20ರಿಂದ 25 ವರ್ಷದಲ್ಲಿ ಅದರಿಂದ ಸಾಕಷ್ಟು ಹಣವನ್ನು ಗಳಿಸಬಹುದು ಎಂದು ಅವರು ಹೇಳುತ್ತಾರೆ. ಅದರಲ್ಲಿ ಮೊದಲನೆಯದ್ದು ವ್ಯಾಲ್ಯೂ ಆಗಿದೆ. ನಾವು ಹಣಕ್ಕೆ ವ್ಯಾಲ್ಯೂ ನೀಡುವುದಿಲ್ಲ. ಕ್ರೆಡಿಟ್ ತೆಗೆದುಕೊಂಡು ಹಣವನ್ನು ವ್ಯರ್ಥ ಮಾಡುತ್ತಿರುತ್ತಾರೆ. ಅನೇಕರು ಬೇಗನೆ ಹಣವನ್ನು ಗಳಿಸಲು ರಿಸ್ಕಿ ಇನ್ವೆಸ್ಟ್ಮೆಂಟನ್ನು ಮಾಡುತ್ತಾರೆ. ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನಲ್ಲಿ ಅಧಿಕ ಲೆವರೇಜ್ ತೆಗೆದುಕೊಳ್ಳುತ್ತಾರೆ. ಇಂಟ್ರಾಡೇ ಟ್ರೇಡಿಂಗ್ ಕೆಟ್ಟದ್ದು ಅಲ್ಲ, ಆದರೆ ನಿಮಗೆ ಅದರಲ್ಲಿ ರಿಸ್ಕನ್ನು ಮ್ಯಾನೇಜ್ ಮಾಡಲು ಸಾಧ್ಯವಾಗಿಲ್ಲವೆಂದರೆ ಅದು ಒಳ್ಳೆಯದಲ್ಲ. ಕ್ವಿಕ್ ಮನಿ ಕೆಟ್ಟದ್ದಲ್ಲ, ಇದರ ನಂತರ ನೀವು ಬೆಟ್ಟಿಂಗ್, ಗ್ಯಾಂಬಲಿಂಗ್ ಮಾಡಿದರೆ ಅದು ಕೆಟ್ಟದಾಗಿದೆ. ಹೀಗಾಗಿ ಮೊದಲು ನೀವು ಹಣದ ವ್ಯಾಲ್ಯೂ ತಿಳಿದುಕೊಳ್ಳಿ, ನಂತರ ರಿಸ್ಕಿ ಇನ್ವೆಸ್ಟ್ಮೆಂಟ್ನಿಂದ ದೂರವಿರಿ. ನಿಮ್ಮನ್ನು ಎಜುಕೇಟ್ ಮಾಡಿಕೊಳ್ಳುತ್ತೀರಿ, ಯಾವಾಗಲೂ ಎಚ್ಚರಿಕೆಯಿಂದಿರಿ. ನಾನು ಎಷ್ಟು ಹಣವನ್ನು ಮಾಡಬಹುದು ಎಂದು ಯೋಚಿಸುವ ಬದಲು ಒಂದು ಫೈನಾನ್ಷಿಯಲ್ ಡಿಸಾಸ್ಟರ್ ಬಂದರೆ ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳಿ. ಇಂದಿನ ಸಮಾಜದಲ್ಲಿ ಪ್ರತಿಯೊಬ್ಬರು ಸ್ಕೇರ್ಸಿಟಿ ಮೈಂಡ್ಸೆಟ್ನಲ್ಲಿ ಇದ್ದಾರೆ ಎಂದು ಅವರು ಹೇಳುತ್ತಾರೆ. ಸ್ಕೇರ್ಸಿಟಿ ಮೈಂಡ್ಸೆಟ್ ಎಂದರೆ ಎಲ್ಲರಿಗೂ ಜಗತ್ತಿನಲ್ಲಿ ಹಣದ ಕೊರತೆ ಇದೆ, ಆಪರ್ಚುನಿಟಿಯ ಕೊರತೆ ಇದೆ. ಇದರಿಂದಲೇ ಪ್ರತಿಯೊಬ್ಬರು ಇನ್ನೊಬ್ಬರ ಕಾಲನ್ನು ಎಳೆಯುತ್ತಿದ್ದಾರೆ. ಅವರು ಸೋಷಿಯಲ್ ಮೀಡಿಯಾವನ್ನು ತುಂಬಾ ಕಡಿಮೆ ನೋಡುತ್ತಾರೆ, ಏಕೆಂದರೆ ಮೀಡಿಯಾ ಇಂದು ತುಂಬಾ ನೆಗೆಟಿವ್ ಆಗಿದೆ. ಇಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಟನ್ನು ಅತಿಯಾಗಿ ಹರಡಿಸಲಾಗುತ್ತಿದೆ. ಇದನ್ನು ಇನ್ವೆಸ್ಟರ್ನ ಮೈಂಡ್ಸೆಟ್ನಿಂದ ಯೋಚಿಸಿದರೆ ಅಷ್ಟು ಒಳ್ಳೆಯದಲ್ಲ. ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ಗಾಗಿ ಸೆಲ್ಫಿಶ್ ಇರಲೇಬೇಕು, ಏಕೆಂದರೆ a negative mind cannot ever prosper as an investor. ಇದಕ್ಕಾಗಿ ಅವರು ರಾಕೇಶ್ ಜುಂಜುನ್ವಾಲಾ ಅವರ ಉದಾಹರಣೆ ನೀಡುತ್ತಾರೆ. ರಾಕೇಶ್ ಅವರು ಭಾರತದ ವಿಷಯದಲ್ಲಿ ಯಾವಾಗಲೂ ಪಾಸಿಟಿವ್ ಇದ್ದರು. ಷೇರು ಮಾರುಕಟ್ಟೆಯಲ್ಲಿ ಯಾವುದೇ ರೀತಿಯ ಸ್ಕ್ಯಾಮ್ ನಡೆಯುತ್ತಿದ್ದರೂ ಅವರು ಯಾವಾಗಲೂ ಪಾಸಿಟಿವ್ ಆಗಿ ಇರುತ್ತಿದ್ದರು. 2ರಿಂದ 3 ಡಿಕೇಡ್ಗಳಲ್ಲಿ ಫೈನಾನ್ಷಿಯಲ್ ಮಿಸ್ಟೇಕ್ ಆಗುತ್ತಿರುತ್ತವೆ. ಆದರೆ ನೀವು ಅವುಗಳಿಂದ ಯಾವಾಗಲೂ ಕಲಿಯುತ್ತಿರಬೇಕು, ಏಕೆಂದರೆ ನೀವು ಕಲಿತಷ್ಟು ಇವಾಲ್ವ್ ಆಗುತ್ತೀರಾ. ಮತ್ತು ಇದನ್ನು ಎಲ್ಲರೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಿಧಾನವಾಗಿ ಶ್ರೀಮಂತರಾಗುವುದನ್ನು ನೀವು ಎಂಬ್ರಾನ್ಸ್ ಮಾಡಬೇಕು ಎಂದು ಅವರು ಹೇಳುತ್ತಾರೆ. ನೀವು ಅದನ್ನು ಅಡಾಪ್ಟ್ ಮಾಡಿಕೊಳ್ಳಬೇಕು. ನೀವು ರಿಲ್ಯಾಕ್ಸ್ ಇದ್ದು ಇನ್ವೆಸ್ಟಿಂಗ್ ಗೋಲ್ಸ್ನಲ್ಲಿ ಸ್ಟಡಿ ಇದ್ದಾಗ ಮಾತ್ರ ನಿಜವಾದ ವೆಲ್ತ್ ಮಾಡಲು ಸಾಧ್ಯವಾಗುತ್ತದೆ. ನಿಮ್ಮ ಇನ್ವೆಸ್ಟ್ಮೆಂಟನ್ನು ಎಷ್ಟು ಸಿಂಪ್ಲಿಫೈ ಮಾಡಲು ಸಾಧ್ಯವೋ ಮಾಡಿಬಿಡಿ. ಅವರು ಅಧಿಕ ಪುಸ್ತಕಗಳನ್ನು ಓದಲು ಮತ್ತು ಅನೇಕ ರೇಷಿಯೋಗಳ ಬಗ್ಗೆ ತಿಳಿದುಕೊಳ್ಳುವ ಅವಶ್ಯಕತೆ ಇಲ್ಲವೆನ್ನುತ್ತಾರೆ. ವಾರನ್ ಬಫೆಟ್ ರೀತಿಯ ಜನರು ಅವರ ನಾಲೆಡ್ಜನ್ನು ಎನ್ರಿಚ್ ಮಾಡಿಕೊಳ್ಳಲು ಅಷ್ಟೊಂದು ಪುಸ್ತಕಗಳನ್ನು ಓದುತ್ತಾರೆ.
ಆದರೆ ಅವರು ಫಂಡಮೆಂಟಲ್ ರೂಲ್ಸನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡುತ್ತಾರೆ. ಉದಾಹರಣೆಗೆ ವಾರನ್ ಬಫೆಟ್ ಅವರು ಇಂಟ್ರೆನ್ಸಿಕ್ ವ್ಯಾಲ್ಯೂಗಿಂತ ಕಡಿಮೆ ಇದ್ದರೆ ಸ್ಟಾಕನ್ನು ಖರೀದಿಸುತ್ತಾರೆ, ಅದಕ್ಕೆ ಮೀರಿದರೆ ಮಾರುತ್ತಾರೆ. ಕಾಂಪೌಂಡಿಂಗ್ ಎಂದಿಗೂ ಲೀನಿಯರ್ ಫಾರ್ಮ್ನಲ್ಲಿ ಹೋಗುವುದಿಲ್ಲ, ಅಂದರೆ ಒಂದೇ ಲೈನ್ನಲ್ಲಿ ಹೋಗುವುದಿಲ್ಲ. ಅದರ ರಿಟರ್ನ್ ಸ್ಟ್ಯಾಗ್ನೇಟ್ ಇದ್ದು ಒಮ್ಮೆಲೆ ಗ್ರಾಫ್ ಮೇಲೆ ಹೋಗುತ್ತದೆ. ಆದರೆ ಅನೇಕರು ಅಲ್ಲಿಯ ತನಕ ಇರಬೇಕಾದ ತಾಳ್ಮೆಯನ್ನು ಕಳೆದುಕೊಳ್ಳುತ್ತಾರೆ. ನಿಮ್ಮ investment, money, relationship, work, stock ಮಾರ್ಕೆಟ್ನಲ್ಲಿ ಎಷ್ಟು ಪೇಷನ್ಸ್ ಮತ್ತು ಜನರಸ್ ಇರುವಿರೋ ಅಷ್ಟು ನಿಮಗೆ ಬೆಟರ್ ಆಗಿದೆ. ಅನೇಕರು ನಂಬರ್ಸನ್ನು ಚೇಸ್ ಮಾಡುತ್ತಾರೆ ಎಂದು ಅವರು ಹೇಳುತ್ತಾರೆ. ಅಂದರೆ ನನಗೆ 100 ಕೋಟಿ ಆಗಲಿ, 200 ಕೋಟಿ ಆಗಲಿ ಎಂದು ಯೋಚಿಸುತ್ತಾರೆ. ಆದರೆ ಇದು ನಿಮಗೆ ಶಾಂತಿಯನ್ನು ನೀಡುವುದಿಲ್ಲ ಎಂದು ಅವರು ಹೇಳುತ್ತಾರೆ. ನಿಮ್ಮ 20s ಇಲ್ಲ 30ಸ್ನಲ್ಲಿ ಅನೇಕ ವಸ್ತುಗಳನ್ನು ಅಕ್ಯುಮುಲೇಟ್ ಮಾಡಲು ಪ್ರಾರಂಭಿಸುತ್ತೀರಾ. ನಿಮ್ಮ ಬದುಕಿನ ಅರ್ಧ ಭಾಗವನ್ನು ವಸ್ತುಗಳನ್ನು ಅಕ್ಯುಮುಲೇಟ್ ಮಾಡುವುದರಲ್ಲೇ ಕಳೆಯುತ್ತೀರಾ. ಇದಕ್ಕೆ ಒಂದು ಕಡೆ ನಮ್ಮ ಸಮಾಜವೇ ಕಾರಣವಾಗಿದೆ. ಏಕೆಂದರೆ ಇಲ್ಲಿ ಯಾರ ಹತ್ತಿರ ಎಷ್ಟು ಕಾರುಗಳಿವೆ, ಎಷ್ಟು ಬಂಗಲೆಗಳಿವೆ, ಎಷ್ಟು ಸೋಷಿಯಲ್ ಮೀಡಿಯಾ ಫಾಲೋವರ್ಸ್ ಇದ್ದಾರೆ, ಈ ರೀತಿಯ ವ್ಯಾಲಿಡೇಷನ್ನಲ್ಲೇ ನಿಮ್ಮ ಮೊದಲ ಹಾಫ್ ಕಳೆದು ಹೋಗುತ್ತದೆ. ಸೆಕೆಂಡ್ ಹಾಫ್ ಬಂದ ತಕ್ಷಣವೇ ನೀವು ಇವುಗಳು ಶಾಂತಿ ಪಡೆಯಲು ನೆಸಸರಿ ಅಲ್ಲ ಎಂದು ತಿಳಿದುಕೊಳ್ಳುತ್ತೀರಾ. ಬದಲಿಗೆ ಇದು ನಿಮ್ಮ ಹ್ಯಾಪಿನೆಸ್ಸನ್ನು ಕೊಲ್ಲಬಹುದು. ಇನ್ವೆಸ್ಟರ್ ಆಗಿ ನೀವು ಮೊದಲು ಸರ್ವೈವ್ ಆಗುವುದನ್ನು ಗೋಲ್ ಮಾಡಿಕೊಂಡಿರಬೇಕು ಎಂದು ಅವರು ಹೇಳುತ್ತಾರೆ. ಇದರ ನಂತರ ವೆಲ್ತನ್ನು ಮಲ್ಟಿಪ್ಲೈ ಮಾಡುವುದು ಬರುತ್ತದೆ. ನೀವು ಲಾಂಗರ್ ಟರ್ಮ್ನಲ್ಲಿ ಮಾರ್ಕೆಟ್ನಲ್ಲಿ ಸರ್ವೈವ್ ಆಗಲು ಸಾಧ್ಯವಾದರೆ ನಿಮಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಆಗುತ್ತದೆ ಎಂದರೆ ಅಧಿಕ ಹಣವನ್ನು 4ರಿಂದ 5 ವರ್ಷಗಳಲ್ಲೇ ಮಾಡುವಿರಾ. ಏಕೆಂದರೆ ಇವರು ಕೂಡ ಮಾರ್ಕೆಟ್ನಲ್ಲಿ ಅಧಿಕ ವೆಲ್ತನ್ನು ಪೇಸಸ್ನಲ್ಲಿ ಮಾಡಿದ್ದಾರೆ ಹೊರತು ಕಂಟಿನ್ಯೂಯಸ್ಲಿ ಅಲ್ಲ. ಇವರು 4ರಿಂದ 5 ವರ್ಷದಲ್ಲಿ ಅಧಿಕ ವೆಲ್ತ್ ಮಾಡಿದ್ದಾರೆ. ಉಳಿದ ಸಮಯದಲ್ಲಿ ಮಾರ್ಕೆಟ್ನಲ್ಲಿ ಸರ್ವೈವ್ ಆಗುವುದು ಹೇಗೆ ಎಂಬುದರಲ್ಲೇ ಕಳೆದರು. ಹೀಗಾಗಿ ನೀವು ಕೂಡ ದೀರ್ಘಾವಧಿಗೆ ಮಾರುಕಟ್ಟೆಯಲ್ಲಿ ಸರ್ವೈವ್ ಆಗುವ ಬಗ್ಗೆ ಯೋಚಿಸಿ. ಇದಕ್ಕಾಗಿ ಎಂದಿಗೂ ಸಾಲವನ್ನು ತೆಗೆದುಕೊಂಡು ಟ್ರೇಡ್ ಮಾಡಬೇಡಿ. ನೀವು ಸಾಲವನ್ನು ತೆಗೆದುಕೊಂಡು ಟ್ರೇಡ್ ಮಾಡಿದರೆ ಅದು ನೀವು ಮಾಡುವ ದೊಡ್ಡ ತಪ್ಪಾಗಿದೆ. ಇಂದಿನ ಸಮಾಜದಲ್ಲಿ ನಾವು ಯಾವುದನ್ನು ಪ್ರಯಾರಿಟೈಸ್ ಮಾಡಬೇಕು? ನಾವು ಹೆಲ್ತ್, ರಿಲೇಷನ್ಶಿಪ್, ರಿಸ್ಕ್ ಮ್ಯಾನೇಜ್ಮೆಂಟ್ನಲ್ಲಿ ಪ್ರಯಾರಿಟೈಸ್ ಮಾಡಬೇಕು ಎನ್ನುತ್ತಾರೆ. ಏಕೆಂದರೆ ಇವುಗಳೇ ದೀರ್ಘಾವಧಿಯಲ್ಲಿ ವೆಲ್ತ್ ಮಾಡಿಕೊಡುತ್ತವೆ. ಆದರೆ ನಾವು ಯಾವಾಗಲೂ ಹಣದ ಹಿಂದೆ ಓಡುತ್ತಿರುತ್ತೇವೆ. ಅವರು ಕಂಟಿನ್ಯೂಯಸ್ ಲರ್ನಿಂಗ್ ಮೇಲೆ ಯಾವಾಗಲೂ ಗಮನಹರಿಸಲು ಹೇಳುತ್ತಾರೆ. ಇದು ಪರ್ಸನಲ್ ಮತ್ತು ಪ್ರೊಫೆಷನಲ್ ಗ್ರೋತ್ಗೆ ತುಂಬಾ ಪ್ರಮುಖವಾಗಿದೆ. ಅನೇಕರು ಕೇವಲ ಪ್ರೊಫೆಷನಲ್ ಗ್ರೋತ್ಗಾಗಿ ಕಲಿಯುತ್ತಾರೆ, ಆದರೆ ಇದು ಪರ್ಸನಲ್ ಗ್ರೋತ್ಗೂ ಮುಖ್ಯವಾಗಿದೆ. ಸೆಲ್ಫ್ ರಿಫ್ಲೆಕ್ಷನ್ ಮಾಡುತ್ತಿರಬೇಕು. ಇವರು ತಮ್ಮ ಎಕ್ಸ್ಪೀರಿಯನ್ಸ್ಗಳನ್ನು ಬರೆದಿಟ್ಟುಕೊಳ್ಳುತ್ತಾರೆ. ಯಾವುದೇ ರೀತಿಯ ಅಬ್ಸರ್ವೇಷನ್ ಇದ್ದರೂ ಬರೆದಿಟ್ಟುಕೊಳ್ಳುತ್ತಾರೆ. ಇದು ಏಕೆಂದರೆ ನಮ್ಮ ಮೆದುಳಿನ ಜ್ಞಾಪಕ ಕ್ಷಮತೆ ಕಡಿಮೆ ಇರುತ್ತದೆ. ಹೀಗಾಗಿ ನಾವು ಎಷ್ಟು ಬರೆದಿಡಲು ಸಾಧ್ಯವೋ ಅಷ್ಟು ನೆನಪಿನಲ್ಲಿ ಇರುತ್ತದೆ.
ಕೊನೆಯದಾಗಿ ಅವರು ನೀವು ಅಧಿಕ ಹಣವನ್ನು ಮಾಡಲು ಬಯಸಿದರೆ ನಿಮ್ಮ ಇನ್ವೆಸ್ಟಿಂಗ್ ಸ್ಟ್ರಾಟರ್ಜಿ ಬಾರೋಡ್ ಆಗಿರಬಾರದು ಎಂದು ಹೇಳುತ್ತಾರೆ. ನಿಮ್ಮ ಪರ್ಸನಾಲಿಟಿಗೆ ಮ್ಯಾಚ್ ಆಗುವ ರೀತಿಯಲ್ಲಿ ಇನ್ವೆಸ್ಟಿಂಗ್ ಸ್ಟ್ರಾಟರ್ಜಿಯನ್ನು ಮಾಡಿ. ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ಸಿಗುವ ಟಿಪ್ಸ್ ಮೇಲೆ ಇನ್ವೆಸ್ಟಿಂಗ್ ಪಾಲಿಸಿಯನ್ನು ಮಾಡುತ್ತಾರೆ. ನಿಮಗೆ ಇನ್ವೆಸ್ಟಿಂಗ್ ಮುಂದುವರಿಯಬೇಕಿದ್ದರೆ ನಿಮ್ಮ ಪರ್ಸನಾಲಿಟಿ ಬಗ್ಗೆ ಮೊದಲು ಅರ್ಥ ಮಾಡಿಕೊಳ್ಳಿ. ಇದರಲ್ಲೇ ಅಧಿಕ ಸಮಯ ಹೋಗುತ್ತದೆ. ನಾನು ಕೂಡ ನನ್ನ ಪರ್ಸನಾಲಿಟಿಯನ್ನು ಪೂರ್ತಿಯಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಕೆಲವು ವರ್ಷಗಳ ಹಿಂದಿಗಿಂತ ಇಂದು ನನ್ನ ಬಗ್ಗೆ ನನಗೆ ಅಧಿಕ ತಿಳಿದಿದೆ. ಇದುವೇ ತುಂಬ ಪ್ರಮುಖವಾಗಿದ್ದು ಪ್ರತಿಯೊಬ್ಬ ಇನ್ವೆಸ್ಟರ್ಗೆ ಕ್ರೂಷಿಯಲ್ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.